ಒಂದು ಮೂವತ್ತೇಳುವರೆ ಮೂವತ್ತೆಂಟು ರೂಪಾಯಿವರೆಗೂ ಸಿಗ್ತದೆ ಒಂದು ಲೀಟ್ರಿಗೆ. ನಾಲ್ಕು ತೊಟ್ಟು ಒಂದೇ ಸಮನಾಗಿರಬೇಕು, ಆಮೇಲೆ ದೂರ ದೂರ ಇರಬೇಕು. ಅದು ನಾಲ್ಕು ತೊಟ್ಟು ಒಂದೇ ಸಮನಾಗಿದ್ದು ಹತ್ರ ಇದ್ರೂ ಅಂಥ ಮಿಲ್ಕ್ ಈಲ್ಡ್ ಬರಲ್ಲ. ನಾಲ್ಕು ತೊಟ್ಟು ದೂರ ದೂರ ಇರಬೇಕು. ಈ ಹಸು ಏನು ನಿಂತಿದೆ, ಈ ಹಸು ಈ ಹಸು ಏನು ನಿಂತಿದೆ, ಈ ಥರ ನಿಂತ್ಕೋಬೇಕು ಹಸು. ಕರು ಹಾಕಿ ಒಂದು ಫಿಫ್ಟೀನ್ ಡೇಸ್ಗೆ ಹಾಲು ಜಾಸ್ತಿ ಆಗೋದು. ಫಸ್ಟ್ ಲ್ಯಾಕ್ಟೇಷನಲ್ಲೂ ಹೆಣ್ಣು ಕರು ಕೊಟ್ಟಿತ್ತು, ಈಗ ಸೆಕೆಂಡ್ ಲ್ಯಾಕ್ಟೇಷನಲ್ಲೂ ಹೆಣ್ಣು ಕರು ಕೊಟ್ಟಿದೆ. ಕರುಗೆ ಒಂದು ಟೈಮ್ಗೆ ಒಂದು ಎರಡು ಲೀಟ್ರ್ ಕೊಡ್ತೀನಿ, ಎರಡು ಎರಡೂವರೆ ಲೀಟ್ರ್ ಕೊಡ್ತೀನಿ. ಅದು ಕರುಗೆಲ್ಲ ಉಳಿಸ್ಕೊಂಡು ಒಂದು ಟೈಮ್ಗೆ ಹತ್ತು ಲೀಟ್ರು ಡೈರಿಗೆ ಹಾಕ್ತೀನಿ. ಅದಕ್ಕೆ ಒಂದು ಕೂಡ ಮೂಗ್ದರ ಇರೋಲ್ಲ. ಆಮೇಲೆ ನಾವಾದರೂ ಇದು ಮುಗ್ಜಿಮ್ರ ಹಾಕಿದ್ದೀವಿ, ಅದು ಬರೀ ಕೊರಳಾಗ ಹಾಕಿರ್ತಾರೆ. ಎಷ್ಟೇ ದೊಡ್ಡ ಹಸು ಆಗಲಿ ಕೊರಳಗ್ದಲ್ಲೇ ಮೇಂಟೈನ್ ಮಾಡ್ತಾರೆ. ಟೈಮ್ಗೆ ಕರೆಕ್ಟಾಗಿ ಸಗಣಿ ಎತ್ತ ಸೈಡ್ಗೆ ಹಾಕಲಿಲ್ಲ ಅಂತಂದರೆ ಆ ಎಚ್ ಎಫ್ ಹಸುನ ದಿನಕ್ಕೆ ಎರಡು ಸರಿ ತೊಳಿಬೇಕು. ಇದನ್ನು ವಾರಕ್ಕೆ ಒಂದು ಸರಿ ತೊಳೆದ್ರೆ ಹೆಚ್ಚು. ಇದು ಒಂದು ಕಡೆ ಸಗಣಿ ಇಟ್ಟು ಒಂದು ಕಡೆ ಮಲಗ್ತದೆ.
ಮೇವು ಹಾಕೋದಕ್ಕೆ ಸಪ್ರೇಟ್ ಇದು ಮಾಡ್ಕೊಂಡಿದ್ದೀರಲ್ಲ, ಏನು ಉದ್ದೇಶಕ್ಕೆ?
ಸರ್, ಇದು ಏನಂತಂದರೆ ಈ ಬಾಕ್ಸ್ ಇದೆಯಲ್ಲ, ಇದು ಆ್ಯಕ್ಚುಲಿ ಇದು ಇನ್ನೂ ಹೈಟ್ ಮಾಡಬೇಕಾಗಿತ್ತು.
ಹ್ಞೂ ಹಾಂ ಹಾಂ
ಇನ್ನೂ ಹೈಟ್ ಮಾಡಿ ಈ ಡೀಪ್ ಏನಿದೆ, ಈ ಡೀಪು ಇದು ಕಡಿಮೆ ಆಯ್ತಿದು.
ಹಾಂ ಹ್ಞೂ ಹ್ಞೂ
ಇದು ಇನ್ನೂ ಹೈಟ್ ಮಾಡಬೇಕಾಗಿತ್ತು, ಅಂದರೆ ಡೀಪ್ ಒಳಗಡೆ ಮಾಡಬೇಕಾಗಿತ್ತು. ಇದು ಕುರಿಗೆ ಅಂತ ಮಾಡಿಸಿದ್ವಿ.
ಹ್ಞೂ
ಕುರಿ ಆಚೆ ಬಿಡ್ತಾ ಇದ್ವಿ ಮುಂಚೆ, ಅವಾಗ ಆಚೆ ಬಿಟ್ಟಾಗ ಮೇವು ಹಾಕೋದಕ್ಕೆ ಕುರಿಗೆ ಅಂತ ಮಾಡಿಸಿದ್ವಿ.
ಹಾಂ
ಇದು ವೇಸ್ಟ್ ಆಗ್ತದೆ ಅಂತ ನಾ ಅದನ್ನೇ ಅಡ್ಜಸ್ಟ್ ಮಾಡಿದ್ವಿ.
ಓಕೆ ಹಾಂ ಹಾಂ
ಇಲ್ಲ ಅಂತಂದರೆ ಇದು ಇನ್ನು ಸ್ವಲ್ಪ ಡೀಪ್ ಒಳಗಡೆ ಮಾಡಿಸಿ ಈಗೆಲ್ಲ ಮೇವೆಲ್ಲ ಕಡಿಮೆನೇ ಹಿಡಿಯೋದು.
ಹಾಂ
ನಾನು ಹಗ್ಲಗ್ಲ ಎಲ್ಲ ಮೇವು ಹಾಕಕ್ಕೆ ಹೋಗಲ್ಲ.
ಹ್ಞೂ
ಈಗ ಬೆಳಗ್ಗೆ ಒಂದು ಸರಿ ನೀರಿಟ್ಟ ಮೇಲೆ ಒಣಹುಲ್ಲು ಹಾಕ್ತೀನಿ, ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಹಸಿ ಮೇವು ಹಾಕ್ತೀನಿ, ಮತ್ತು ರಾತ್ರಿ ಒಂಬತ್ತು ಒಂಬತ್ತುವರೆಗೆ ನೀರಿಟ್ಟ ಮೇಲೆ ಮತ್ತೆ ಹಸಿ ಮೇವು ಹಾಕ್ತೀನಿ.
ಹ್ಞೂ ಹ್ಞೂ
ದಿನಕ್ಕೆ ಮೂರು ಟೈಮ್ ಮಾತ್ರ ನಾನು ಮೇವು ಹಾಕ್ತೀನಿ. ಒಂದು ಸರಿ ಹಸಿ ಮೇ ಒಂದು ಸರಿ ಒಣಮೇವು, ಎರಡು ಸರಿ ಹಸಿ ಮೇವು.
ಓಕೆ ಹಾಂ ಹಾಂ ಏ ಯಾವುದು ಯಾವ್ದು ಕೊಡ್ತೀರಾ ಸರ್ ಹಸಿ ಮೇವಲ್ಲಿ?
ಹಸಿ ಮೇವಲ್ಲಿ ಈಗ ನಾನು C O F S thirty one ಅಂತ ಒಂದು ವೆರೈಟಿ ಇದೆ, ಅದು ಕೊಡ್ತೀನಿ.
ಹ್ಞೂ
ಮತ್ತು ಸೂಪರ್ ನೇಪಿಯರು, ಮತ್ತು ಮುಸ್ಕಿನ ಜೋಳ, ಜೋಳದ ಕಡ್ಡಿ, ಅದು ಬಿಟ್ಟರೆ ಕುದುರೆ ಮಸಾಲೆ ಅಂತ ಒಂದು ವೆರೈಟಿ ಇದೆ, ಅದು ಫ್ಯಾಟು ಹೆಚ್ಚಿಗೆ ಬರ್ತದೆ, ಅದನ್ನು ಹಾಕಿದಾಗ ಫ್ಯಾಟ್ ಹೆಚ್ಚಿಗೆ ಬರ್ತದೆ.
ಹ್ಞೂ
ಸೊ ಅದು ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಅಂದರೆ ಜಾಸ್ತಿ ಅದನ್ನೇ ಕೊಡಲ್ಲ.
ಅಂದರೆ ನ ಮೂರು ನಾಲ್ಕು ಮೇವು ಮಿಕ್ಸ್ ಮಾಡಿ
ಈ ಅಂದರೆ ಈ ಮೂರು ನಾಲ್ಕು ವೆರೈಟಿ ಮೇವು ಎಲ್ಲ ಒಂದೇ ಸರಿ ಚಾಪ್ ಕಟ್ ಚಾಪ್ ಕಟ್ರಿಗೆ ಹಾಕಿ ಚಾಪ್ ಕಟ್ ಮಾಡಿ ಹಸುಗಳಿಗೆ ಹಾಕ್ತೀನಿ.
ಈ ಥರ ಹೈಟ್ ಮಾಡ್ಕೊಂಡು ಇರೋದಕ್ಕೆ ಏನಾದರೂ ಉಪಯೋಗ ಇದೆಯಾ ಸರ್?
ಹಾಂ, ಇದೆ. ಯಾ ಈ ಥರ ಯಾಕೆ ಹೈಟ್ ಮಾಡಿದ್ದೀನಿ ಅಂತಂದರೆ, ಈಗ ನಾರ್ಮಲಾಗಿ ನೀವು ಆ ಕಡೆ ಕರುಗಳು ಕಟ್ಟಿದ್ದೀನಿ ನೋಡ್ಬೋದು.
ಹ್ಞೂ
ಕರುಗಳೇನ ಕರುಗಳೇ ಅಂತಲ್ಲ, ಹಸುಗಳು ಅಷ್ಟೇ ಕಾಲೆತ್ತಿ ಗಾಡಿನಲ್ಲಿ ಇಡ್ತವೆ.
ಹ್ಞೂ
ಹಸು ಗಾಡಿ ಅಂತ ಏನು ಮಾಡಿರ್ತೀವಿ, ಈ ಥರ ಹೈಟ್ ಮಾಡಿದಾಗ ಕಾಲೆತ್ತಿ ಇಡೋಕ್ಕಾಗಲ್ಲ.
ಹ್ಞೂ
ಆಮೇಲೆ ಮಲಗಿದ್ದಾಗೂ ಮೇವು ತಿಂತವೆ ಕೆಲವೊಂದು.
ಹ್ಞೂ
ಮಲಗಿದ್ದಾಗ ಈಗ ಇದು ಫಲ ಆಗಿದೆ ಅಂತ ಅಂದ್ಕೊಳ್ಳಿ, ಮೂರ್ನಾಲ್ಕು ತಿಂಗಳು ಐದು ತಿಂಗಳು ಫಲ ಆಯಿತು ಅಂತಂದರೆ ಇದು ಜಾಸ್ತಿ ಹೊತ್ತು ನಿಂತ್ಕೊಳ್ಳಲ್ಲ.
ಹ್ಞೂ ಹೌದು.
ಅದು ಸ್ಟ್ರೈನ್ ಆಗ್ತದೆ. ಹಂಗಾಗಿ ಒಂದು ಸ್ವಲ್ಪ ಮೇವು ತಿಂದು ಮಲಗಿಬಿಡ್ತವೆ. ಮಲಗಿದಾಗೂ ಕೆಲವೊಂದು ಮೇವು ತಿಂತವೆ. ಆವಾಗ ಏನು ಮಾಡ್ತವೆ, ಆ ಕಡೆ ಈ ಕಡೆ ಎಳ್ಕೊಳ್ಳೋದು. ಮೇವು ಸಾಮಾನ್ಯವಾಗಿ ಆವಾಗಲೇ ವೇಸ್ಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಎಳ್ಕೊಳೋದು, ಇಲ್ಲ ಗಾಡಿನಲ್ಲಿ ಕಾಲಿಕ್ತವೆ, ಗಲೀಜಾಯಿತು ಅಂತಂದರೆ ಈ ಮೇವು ಸಾಮಾನ್ಯವಾಗಿ ತಿನ್ನಲ್ಲ. ಸೊ ಅದೇ ಉದ್ದೇಶದಿಂದ ಈ ಥರ ಹೈಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದೇ ಟೈಮಲ್ಲಿ ಇದೆರಡು ಉಳ್ಕೊಂಡಿದ್ದಿದ್ದು ಕುರಿಗೆ ಅಂತ ಮಾಡಿಸಿದ್ದು ಉಳ್ಕೊಂಡಿತ್ತು. ಹಾಗಾಗಿ ಇದನ್ನೇ ನಾನು ಇಲ್ಲೇ ಅಡ್ಜಸ್ಟ್ ಮಾಡಿದ್ದೀನಿ. ಇಲ್ಲಾಂದರೆ ಇನ್ನು ಸ್ವಲ್ಪ ಇನ್ನೂ ಹೈಟ್ ಮಾಡ್ತಾಯಿದ್ದೆ.
ಇನ್ನೂ ಹೈಟ್ ಮಾಡ್ಕೊಂಡು ಡೀಪ್ ಮಾಡಿಕೊಂಡ್ರೆ ಜಾಸ್ತಿ ಮೇವು.
ಹೈಟ್ ಮಾಡ್ಕೊಂಡು ಇನ್ನೂ ಡೀಪ್ ಮಾಡಿದರೆ ಇನ್ನೂ ಜಾಸ್ತಿ ಮೇವು ಇದರಲ್ಲಿ ಹಾಕ್ಬೋದಾಗಿತ್ತು. ಈಗೇನು ನಾನು ಹಸಿ ಮೇವು ಎರಡು ಸರಿ ಹಾಕ್ತಾಯಿದ್ದೀನಿ, ಅದನ್ನು ಒಂದೇ ಸರಿ ಹಾಕ್ತಾಯಿದ್ದೆ.
ಹಾಂ. ಹೌದು, ಓಕೆ.
ಯಾಕೆ ಎರಡು ಸರಿ ಹಾಕ್ತೀನಿ ಅಂತಂದರೆ ಒಂದು ಸರಿ ಎರಡು ಸರಿ ಹಾಕೋ ಮೇವು ಒಂದು ಸರಿ ಅದರಲ್ಲಿ ಹಿಡಿಯಲ್ಲ ಅಂತ ಎರಡು ಸರಿ ಹಾಕ್ತಾಯಿದ್ದೀನಿ.
ಹೌದು.
ಈಗ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದರೆ, ಈಗ ಕೆಲವು ಕೆಲವು ಕಡೆ ಅಂತಲ್ಲ, ಈಗ ಅಪ್ಡೇಟೆಡ್ ಏನಾಗಿದೆ, ಅವರೆಲ್ಲ ಎರಡು ಸ ದಿನಕ್ಕೆ ಎರಡು ಸರಿ ಮಾತ್ರ ಮೇವು ಹಾಕ್ತಾರೆ.
ಹ್ಞೂ
ಬೆಳಗ್ಗೆ ಮೇವು ಹಾಕ್ತಾರೆ, ಮತ್ತು ನೈಟ್ ಒಂದು ಸರಿ ಮೇವು ಹಾಕ್ತಾರೆ. ನಾವು ಅದೇ ಥರ ಯೂಸ್ ಅಂದರೆ ಅದೇ ಥರ ನಾವು ಮೇವು ಹಾಕೋದ್ರಲ್ಲಿ ಬದಲಾವಣೆ ಮಾಡ್ಕೋಬೇಕು. ಯಾಕಂತಂದರೆ ಮೆಲುಕು ಹಾಕಿದಷ್ಟು ಆರೋಗ್ಯ ಚೆನ್ನಾಗಿರ್ತದೆ ಹಸುದು.
ಹ್ಞೂ ಹ್ಞೂ
ಅದು ಆ ಹಾಲಿನ ಇಳುವರಿನಲ್ಲೂ ಅದು ಬದಲಾವಣೆ ಆಗ್ತದೆ. ಯಾವಾಗೂ ಮೇವು ಹಾಕಿ ಆಗ್ಲಾಗ್ಲ ಮೇವು ಹಾಕ್ತದು, ಅದು ಮೆಲ್ಕು ಹಾಕಲ್ಲ ಸರಿಯಾಗಿ, ಆವಾಗ ಹಾಲು ಇಳುವರಿ ಸಾಮಾನ್ಯವಾಗಿ ಹಾಲು ಇಳುವರಿ ಕಡಿಮೆ ಆಗ್ತದೆ.
ಹ್ಞೂ
ಹಾಗಾಗಿ ಇದು ಇನ್ನೂ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೋಬೇಕು. ನಾನು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ ಇವಾಗ. ನೋಡೋಣ ಮುಂದಿನ ದಿನಗಳಲ್ಲಿ ಏನನ್ನ ಆದರೆ.
Dairy Farming ಸ್ಟಾರ್ಟ್ ಮಾಡಬೇಕಂದ್ರೆ ಶೆಡ್ಗೆ ಜಾಸ್ತಿ ವೆಚ್ಚ ಕೇಳುತ್ತೆ. ಶ್ ಇದರಲ್ಲಿ ಏನೋ ಕಾಸ್ಟ್ ಕಟ್ಟಿಂಗ್ ಮಾಡ್ಕೋಬೇಕಂದ್ರೆ ಈ ಥರ ಓಪನ್ನಾಗಿ ಮಾಡಿಕೊಂಡು ಕಲ್ಲು ಕುಚ್ಚುಗಳು ಹಾಕ್ಕೊಂಡು ಮಾಡ್ಕೊಂಡ್ರೆ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ ಸರ್?
ಹೌದು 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 ಸರ್, ಇಲ್ಲ, ಯಾವುದ್ರಲ್ಲೂ ನಾವು ಅಂದರೆ ಕಲ್ಲು ಕೂಚ ಅಂತಂದಾಗ ಇಟ್ಟಿಗೆಗಿಂತ ಸಾಮಾನ್ಯವಾಗಿ ಕಲ್ಲು ಕೂಚ ಬೆಟ್ರು.
ಹ್ಞೂ
ಯಾಕಂದರೆ ನಾವು ಕಲ್ಲು ಕೂಚ ತೆಗೆದ್ರೆ ನಾಳೆ ದಿನ ಒಂದು ವೇಳೆ ನನ್ನ ಡೈರಿ ಫಾರ್ಮಲ್ಲಿ ಸಕ್ಸಸ್ ಆಗಲಿಲ್ಲ, ನನಗೆ ಅದು ಶೆಡ್ ನಾನು ಹಸು ಸಾಕ್ತಾ ಇಲ್ಲ ಅಂತಂದಾಗ ಕಲ್ಲು ಕೂಚ ಎಲ್ಲ ತೆಗೆದ್ರೆ ನಾವು ಇನ್ನೊಂದಕ್ಕೆ ಉಪಯೋಗಿಸ್ಕೋಬೋದು. ಅದೇ ನಾವು ಇಟ್ಟಿಗೆನಲ್ಲಿ ಮಾಡಿದಾಗ ಅದನ್ನು ಉಪಯೋಗ್ಸೋಕ್ಕಾಗಲ್ಲ, ಎಲ್ಲ ವೇಸ್ಟ್ ಆಗ್ತದೆ. ಅಂದರೆ ಇದು ಕಾಸ್ಟ್ ಎಫೆಕ್ಟಿವು ಮತ್ತು ಪರ್ಮನೆಂಟ್ ಇರ್ತದೆ.
ಹ್ಞೂ
ಅದು ಮರದಲ್ಲೂ ಮಾಡ್ಬೋದು. ಈಗ ಮರದಲ್ಲಿ ಹಾಕಿ ಮರ ಹಾಕಿ ಹೆಂಚಾಕಿ ಮಾಡ್ಬೋದು. ಬಟ್ ಇದರಷ್ಟು ನಮಗೆ ಬಾಳಿಕೆ ಅದು ಬರಲ್ಲ.
ಹ್ಞೂ
ಇದು ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಆಗ್ಬೋದು, ಕಲ್ಲು ಕೂಚದಲ್ಲಿ ಮಾಡಿರೋದು ಕಾಸ್ಟ್ ಎಫೆಕ್ಟಿವ್ ಆಗ್ಬೋದು, ಆದರೂ ನಮಗೆ ಬಾಳಿಕೆ ಚೆನ್ನಾಗಿ ಬರ್ತದೆ.
ಹ್ಞೂ
ಈಗ ಆ ಕಡೆ ಮಾಡಿದ್ದೀವಿ ಒಂದು, ಅದು ಮನೇಲಿದ್ದಿದ್ದೇ ಹಳೆ ಸಾಮಾನೆಲ್ಲ ಬಳಸ್ಕೊಂಡು ಅದರಲ್ಲಿ ಮಾಡಿದ್ದೀವಿ.
ಎಷ್ಟು ವರ್ಷ ಆಯಿತು? ಹಾಂ,
ಅದು ನಮಗೆ ಅಷ್ಟೊಂದೇನು ಕಾಸ್ಟ್ ಎಫೆಕ್ಟಿವ್ ಅನಿಸ್ಲಿಲ್ಲ.
ಓಕೆ.
ಶೀಟೆಲ್ಲ ಹಳೇದಿತ್ತು, ಮನೇಲೇ ಇತ್ತು, ಆಮೇಲೆ ಮರಗಳೆಲ್ಲ ಹಳೇದಿತ್ತು, ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ. ಅಲ್ಲಿ ಜಾಗ ಸಾಲಲ್ಲ ಅಂತ ಇದು ಒಂದು ಎರಡು ತಿಂಗಳಾಯಿತು, ಎರಡು ಮೂರು ತಿಂಗಳಾಯಿತು ಇದು ಶೆಡ್ ಕನ್ಸ್ಟ್ರಕ್ಟ್ ಮಾಡಿ.
ಎಷ್ಟು ಕ ಕಾಸ್ಟ್ ಆಗಿದೆ ಸರ್ ಈ ಶೆಡ್ ಮಾಡೋಕ್ಕೆ?
ಸರ್, ಇದು ನಾವು ಪ್ಲಾನ್ ಇದ್ದಿದ್ದು ಚಿಕ್ಕದಾಗೆ ಪ್ಲಾನ್ ಇತ್ತು, ಒಂದು ಹದಿನೈದು ಅಡಿ ಅಗಲ ಒಂದು ಅದು ಇಪ್ಪತ್ತಡಿ ಉದ್ದ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ.
ಹ್ಞೂ
ಆಮೇಲೆ ನಮ್ಮ ಕೆ ಎಮ್ ಎಫ್ ಡೈರಿಯವರು ಭೇಟಿ ಮಾಡಿದಾಗ ಅವರು ಸಹಾಯಧನ ಕೊಡ್ತೀವಿ ಅಂತ ಹೇಳಿದರು, ಒಂದು ಐವತ್ತು ಸಾವಿರ. ಆಮೇಲೆ ಅವರು ಅವರು ಸಹಾಯಧನ ತಗೋಬೇಕು ಅಂತಂದರೆ ಅದಕ್ಕೇನು ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಅಂತಂದರೆ, ಈ ಶೆಡ್ ಅಳತೆ ಸುತ್ತಳತೆ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರಬೇಕು, minimum six hundred square feet ಇರಬೇಕು.
ಹ್ಞೂ minimum
ಅಂದರೆ ಮೂವತ್ತು ಇಪ್ಪತ್ತು ಮೂವತ್ತು.
ಹ್ಞೂ
ಇದೇನಿದೆ ಅಂತಂದರೆ ಇಪ್ಪತ್ತೊಂದು ಅಡಿ ಈ ಇದಿದೆ, ಅಗಲ ಇದೆ.
ಹೌದು.
ಇದು ಈ ಉದ್ದ ಬಂದು ಇಪ್ಪತ್ತೊಂಬತ್ತು ಅಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಸಿಕ್ಸ್ ಹಂಡ್ರೆಡ್ ಆಯಿತು. ಹಂಗಾಗಿ ಸ್ವಲ್ಪ ದೊಡ್ಡದಾಗೆ ಮಾಡಿದ್ವಿ.
ಓಕೆ. ಅಂದರೆ ಮಿನಿಮಮ್ ಸಿಕ್ಸ್ ಹಂಡ್ರೆಡು, ಅದಕ್ಕಿಂತ ಜಾಸ್ತಿ ಮಾಡ್ಬೋದು.
ಅವರು ಜಾಸ್ತಿ ಇರ್ಬೋದು ಜಾಸ್ತಿ ಇರ್ಬೋದು ಮಿನಿಮಮ್ ಸಿಕ್ಸ್ ಹಂಡ್ರೆಡ್.
ಐವತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರೆ.
ಐವತ್ತು ಸಾವಿರ ಸಹಾಯಧನ ಕೊಡ್ತಾರೆ.
ಓಕೆ. ಇದು ಎಲ್ಲರಿಗೂ ಸಿಗುತ್ತಾ ಅಥವಾ ಹೇಗೆ ಸರ್?
ಹಾಂ ಸರ್, ಎಲ್ಲರಿಗೂ ಎಲ್ಲರಿಗೂ ಸಿಗ್ತದೆ, ಎಲ್ಲರಿಗೂ. ಅದರಲ್ಲೇನು ನಿಮಗೆ ಇದೇ ಕ ಆ ಥರ ಸಣ್ಣ ರೈತರು ದೊಡ್ಡ ರೈತರು ಅಲ್ಲ, ಇದೇ ಕಮ್ಯುನಿಟಿಯವರ ಇರಬೇಕು ಆ ಥರ ಏನಿಲ್ಲ. ನೀವು ಯಾರು ಡೈರಿಗೆ ಹಾಲು ಸಪ್ಲೈ ಮಾಡ್ತಿದ್ದೀರಾ ಅಂಥವ್ರಿಗೆ ಎಲ್ಲರಿಗೂ ಕೊಡ್ತಾರೆ.
ಅಂದರೆ ಹೊಸ್ದಾಗೆ ಡೈರಿ ಕೊಡ್ತಾ ಇರೋರ್ಗೂ ಕೊಡ್ತಾರಾ ಅಥವಾ ಇಷ್ಟು ವರ್ಷ ಅಂತ ಆಗಿರಬೇಕಾ?
ಇಲ್ಲ ಇಲ್ಲ, ಹೊಸ್ದಾಗಿ ಮಾಡೋಂಗಿದ್ರು ಕೊಡ್ತಾರೆ. ಅಂದರೆ ನಮ್ಮ ಡೈರಿನಲ್ಲಿ ಒಂದು ದೃಢೀಕರಣ ತೊಗೊಂಡೋಗ್ಬೇಕು.
ಹ್ಞೂ
ಹೊಸ್ದಾಗಿ ಅಂತಂದರೆ ಈಗ ಸಾಮಾನ್ಯವಾಗಿ ಹೊಸ್ದಾಗಿ ಮಾಡೋವಾಗ ಇಷ್ಟು ದೊಡ್ಡದಾಗಿ ಯಾರೂ ಮಾಡಲ್ಲ, ಮಾಡ್ತಾರೆ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾರೆ, ಐವತ್ತು ಹಸು ಅರವತ್ತು ಹಸು.
ಹ್ಞೂ ಹ್ಞೂ
ನಮ್ಮಂಥ ಸಣ್ಣ ರೈತರು ಏನು ಮಾಡ್ತಾರೆ ಅಂತಂದರೆ ಮನೆ ಮನೆ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಹಿತ್ಲು ಇಲ್ಲ ತೋಟ, ತೋಟದಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು ಅಂದರೆ ಅದ್ರ ಮೇಲೆ ಶೀಟ್ ಹಾಕೋದು, ಇಲ್ಲ ಮರ ಹಾಕಿ ತೆಂಗಿನ ಗರಿಯಿಂದ ಚಪ್ರ ಹಾಕ್ಕೊಂಡು ಅದರಲ್ಲೇ ಒಂದು ಹಸು ಎರಡು ಹಸು ಕಟ್ಕೊಳೋಷ್ಟು ಮಾಡ್ಕೊಂಡಿರ್ತಾರೆ. ಇನ್ ಕೇಸ್ ಎಕ್ಸ್ಟೆಂಡ್ ಮಾಡಬೇಕು ಅಂತಂತಂದರೆ ಕಾಮನಾಗಿ ಡೈರಿಗೆ ಹಾಲು ಸಪ್ಲೈ ಮಾಡ್ತಾ ಇರ್ತಾರೆ. ಡೈರಿ ಸೆಕ್ರೆಟ್ರಿ ಅವ್ರ ಕಡೆಯಿಂದ ನಾವೊಂದು ದೃಢೀಕರಣ ತೊಗೊಂಡೋಗಿ ಅವ್ರಿಗೇನು ಡಾಕ್ಯುಮೆಂಟ್ಸ್ ಏನು ಕೊಡ್ತಾರೆ ಅದೆಲ್ಲ ಕೊಟ್ಟರೆ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ. ಐವತ್ತು ಸಾವಿರ ಕೊಡ್ತಾರೆ. ಬಟ್ ಇದಕ್ಕೆ ಒಂದು ಮೂರುವರೆ ನಾಲ್ಕು ಲಕ್ಷ ಖರ್ಚಾಗಿದೆ.
ಹಾಂ, ಹೌದು.
ಏನು ಮಾಡೋಕ್ಕಾಗಲ್ಲ. ಈಗ ನನಗೆ ಕ್ವಾಲಿಟಿ ಇರಬೇಕು. ಆಮೇಲೆ ಇದೇನಂತಂದರೆ ನಾವು ಊರಿಂದ ಹೊರಗಡೆ ಇರೋದು, ಒಂಟಿ ಮನೆ. ಸೊ ಹಂಗಾಗಿ ನಾವು ಸೇಫ್ಟಿನೂ ನೋಡ್ಕೋಬೇಕಾಗ್ತದೆ.
ಹ್ಞೂ
ಹಂಗಾಗಿ ನಾವು ದೊಡ್ಡದಾಗೆ ಅಂದರೆ ಸೇಫ್ಟಿಗೋಸ್ಕರ ಈ ಥರ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಾಂತಂದರೆ ಇದು ಓಪನ್ ಏರಲ್ಲಿ ಎಲ್ಲ ಬಿಡ್ಬೋದಾಗಿತ್ತು.
ಹೌದು.
I mean ಇದು ಮೆಶ್ ಹಾಕ್ದಿರಾ ಈ ಥರ ಎಲ್ಲ ಮಾಡ್ಕೋಬೋದಾಗಿತ್ತು
ಹಾಂ ಹಾಂ. ಎಷ್ಟು ಹಸುಗಳು ಸಾಕಾಣಿಕೆ ಮಾಡ್ಬೋದು ಸರ್?
ಸರ್. ಇದರಲ್ಲಿ ಒಂದು ಆರು ಹಸು ಕಟ್ಬೋದು. ಇದೇನು ಶೆಡ್ ಒಂದು ಇಪ್ಪತ್ತೊಂಬತ್ತು ಅಡಿ ಇದೆ, ಮೂವತ್ತಡಿ ಅಪ್ರಾಕ್ಸಿಮೇಟ್ಲಿ.
ಹ್ಞೂ ಹ್ಞೂ
ಒಂದು ಮೂವತ್ತಡಿ ಅಂತಂದರೆ ಒಂದು ಒಂದು ಹಸುಗೆ ಕಡಿಮೆ ಅಂತಂದರೂ ಒಂದು ಐದು ಅಡಿ ಜಾಗ ಬೇಕು.
ಹ್ಞೂ ಹ್ಞೂ
ಈಗ ಸಣ್ಣ ಈ ಥರ ಸಣ್ಣ ಹಸು ಆದರೆ ಒಂದು ಇನ್ನೂ ಒಂದು ಎರಡು ಎಕ್ಸ್ಟ್ರಾ ಕಟ್ಕೋಬೋದು. ಈ ಥರ ದೊಡ್ಡ ಹಸುಗಳಾದರೆ ಒಂದು ಆರು ಹಸು ಕಟ್ಬೋದು.
ಕೆ ಎಮ್ ಎಫ್ಗೆ ನೀವು ಹಾಲು ಹಾಕ್ತಾ ಇರೋದ್ರಿಂದ ಎಷ್ಟು ಸಿಗುತ್ತೆ ಸರ್ ಲೀಟ್ರಿಗೆ?
ಹೌದು ಸರ್, ಈಗ ಅದು ಫ್ಯಾಟ್ ಮೇಲೆ ಡಿಪೆಂಡ್ ಆಗ್ತದೆ.
ಫ್ಯಾಟ್ ಬಂದು ತ್ರೀ ಪಾಯಿಂಟ್ ಫೈವ್ ಪಾಸಿಂಗ್ ಇರೋದು. ತ್ರೀ ಪಾಯಿಂಟ್ ಫೈವ್ಗೆ ಫೈವ್ಗೆ ಒಂದು ಮೂವತ್ತು ಚಿಲ್ಲರೆ ಕೊಡ್ತಾರೆ. ನಮ್ಮದು ಈಗ ಫ್ಯಾಟೆಲ್ಲ ಒಂದು four four point two four point five ಫೈವ್ವರೆಗೂ ಬರ್ತಾಯಿದೆ. ಹಾಗಾಗಿ ನನಗೆ ಒಂದು ಫೈವ್ ಪಾಯಿಂಟ್ ಫೈವ್ವರೆಗೂ ಬಂದಿರೋದು ಇದೆ. ಫೈವ್ ಪಾಯಿಂಟ್ ಫೈವ್ ಬಂದಾಗ thirty five point eight five rupees ಏನೋ ಹಾಕಿದ್ದಾರೆ.
ಹ್ಞೂ
ಸಾಮಾನ್ಯವಾಗಿ ಫೋರ್ ಪಾಯಿಂಟ್ ಫೈವ್ವರೆಗೂ ಬರ್ತದೆ. ತರ್ಟಿ ತ್ರೀ ಪಾಯಿಂಟ್ ಫೈವ್ವರೆಗೆ ನನಗೆ ಒಂದು ಲೀಟ್ರ್ ಹಾಲು ಕೊಡ್ತಾರೆ. ಅದು ಬಿಟ್ಟು ಏನು ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾರೆ. ಎಲ್ಲ ಒಟ್ಟಿಗೆ ಒಂದು ಮೂವತ್ತೇಳುವರೆ ಮೂವತ್ತೆಂಟು ರೂಪಾಯಿವರೆಗೂ ಸಿಗ್ತದೆ ಒಂದು ಲೀಟ್ರಿಗೆ.
ಸೊ ಈ ಸಹಾಯಧನ ಎಷ್ಟು ತಿಂಗಳಿಗೆ ಒಂದ್ಸಲ ಸಿಗುತ್ತೆ?
ಅದು ಎರಡು ತಿಂಗಳು ಮೂರು ತಿಂಗಳು ಅದು ಹೇಳೋಕ್ಕಾಗಲ್ಲ ಸರ್.
ಹಾಂ
ಬಂದರೆ ಒಂದೇ ತಿಂಗಳಲ್ಲಿ ಒಂದು ವೀಕ್ ಅಲ್ಲಿ ಎಲ್ಲ ಒಂದು ಎರಡು ತಿಂಗಳದು ಮೂರು ತಿಂಗಳದು ಒಂದೇ ಸರಿ ಬರ್ತದೆ. ಇಲ್ಲ ಅಂತಂದರೆ ಒಂದೊಂದು ತಿಂಗಳೇ ಒಂದೊಂದು ತಿಂಗಳೇ ಬರ್ತದೆ.
ಹ್ಞೂ
ಬಟ್ ಬರ್ತದೆ, ಯಾವುದೇ ಕಾರಣಕ್ಕೂ ಅದು ಲೇಟ್ ಆಗ್ಬೋದು, ಬರ್ತದೆ. ಹಸು ಆಯ್ಕೆ ನೋಡಿ, ಇದು ಇದು ಒಂದು ಹಸು ಅಂತಂದರೆ ನಾವು ಆಯ್ಕೆ ಮಾಡುವಾಗ ಇಲ್ಲಿ ಡಿಫ್ರೆನ್ಸ್ ತೋರಿಸ್ತೀನಿ ಇದಕ್ಕೆ ಮತ್ತು ಇದು.
ಹ್ಞೂ
ಇದು ಜೆರ್ಸಿ.
ಹ್ಞೂ
ಕಾಮನಾಗಿ ಹಸು ಅಂತಂದರೆ ಜೆರ್ಸಿ ಎಚ್ ಎಫ್ ಅದು ಯಾವುದೇನೇ ಆಗಿರಲಿ, ಹಸು ಹೈಟ್ ಇರಬೇಕು.
ಹ್ಞೂ
ಮೊದಲು ಹೈಟ್, ಹಸು ಹೈಟ್ ಇರಬೇಕು. ಆಮೇಲೆ ಚರ್ಮ ನೈಸ್ ಇರಬೇಕು, ಹಸು ಹೈಟ್ ಇರಬೇಕು. ಆಮೇಲೆ ಮುಖ ಲಕ್ಷಣ ಇರಬೇಕು. ಲಕ್ಷಣ ಅಂತಂದರೆ ಯಾವ ಥರ ಅಂತಂದರೆ ಮೇಕಪ್ ಮಾಡೋದು ಆ ಥರ ಅಲ್ಲ, ನಾವು ನೋಡಿದ ತಕ್ಷಣ ಆಕರ್ಷಣೆ ಆಗಬೇಕು.
ಹ್ಞೂ
ಹಸು ಮುಖ ನೋಡಿದ ತಕ್ಷಣ ನಮಗೆ ಅದರಲ್ಲೇನೋ ಆಕರ್ಷಣೆ ಆಗಬೇಕು, ಆ ಥರ ಇರಬೇಕು. ಒಂದೊಂದು ಹಸು ಇರ್ತವೆ, ನಾವು ನೋಡಿರ್ತೀವಿ, ಅದು ಏನು ಮಾಡೋಕ್ಕಾಗಲ್ಲ, ಬೈ ಬರ್ತಾ ಆ ಥರ ಇರ್ತದೆ.
ಹ್ಞೂ
ಆಮೇಲೆ ನಾವು ಸಾಕೋದ್ರ ಮೇಲೂ ಹೋಗ್ತದೆ. ತೊಟ್ಟು ಮೇಯ್ನು ತೊಟ್ಟು ನೋಡಬೇಕು.
ಹ್ಞೂ
ನಾಲ್ಕು ತೊಟ್ಟು ಒಂದೇ ಸಮನಾಗಿರಬೇಕು. ಒಂದೇ ಸಮನಾಗಿದ್ದಾಗ ಅದು ಮಿಲ್ಕ್ ಈಲ್ಡ್ ಚೆನ್ನಾಗಿ ಬರ್ತದೆ. ಒಂದು ಹತ್ರ ಒಂದು ಮೇಲೆ ಇರೋದು, ಒಂದು ಕೆಳಗಡೆ ಇರೋದು, ಆ ಥರ ಇದ್ದಾಗ ಅದು ಸಾಮಾನ್ಯವಾಗಿ ಬಾವಾಗಿರ್ತದೆ. ಈಗ ನೋಡಿ, ನಿಮಗೆ ಇಲ್ಲೇ ತೋರಿಸ್ತೀನಿ, ಆ ಕಡೆ ಬರ್ತೀನಿ ರೀ. ನೋಡಿ, ಇದು ಫಸ್ಟ್ ಲ್ಯಾಕ್ಟೇಷನ್ಗೆ ತೊಗೊಬಂದಿದ್ದು ಹಸು.
ಹ್ಞೂ
ಹಸು ನಾನು ತೊಗೊಬಂದಾಗ ಚೆನ್ನಾಗಿತ್ತು.
ಎಷ್ಟು ವರ್ಷ ಮುಂಚೆ ತೊಗೊಂಡಿದ್ದು?
ಇದು ಎರಡು ವರ್ಷ ಆಯಿತು ತೊಗೊಂಡು, ಎರಡು ವರ್ಷ ಆಯಿತು.
ಎರಡು ವರ್ಷ. ಓಕೆ.
ನಾನು ತೊಗೊಂಡು ಫಿಫ್ಟೀನ್ ಡೇಸ್ಗೆ ಕರು ಹಾಕ್ತು.
ಹ್ಞೂ
ಕರು ಹಾಕಿದ್ದು ಒಂದು ಒನ್ ಮಂತ್ಗೆ ಇದು ಬಾವ ಆಯಿತು,
ಹ್ಞೂ
ಬಾವ ಆಯಿತು. ಆಗ ಸೊ ಹಿಂಗೆ ಹೆಚ್ಚು ಕಡಿಮೆ ಆಗಿ ಒಂದು ತೊಟ್ಟು ಡ್ಯಾಮೇಜ್ ಆಯಿತು. ಡ್ಯಾಮೇಜ್ ಆದಾಗ ಏನಾಗ್ತದೆ ಅಂತಂದರೆ ನಿಮಗೆ ಅಲ್ಲೇ ಗೊತ್ತಾಗ್ತದೆ. ನೋಡಿ, ಇದು ತೊಟ್ಟು ಮೇಲಕ್ಕಿದೆ, ಈ ತೊಟ್ಟು ಮೇಲಕ್ಕಿದೆ, ಇದು ಕೆಳಗಡೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಹಾಲು ಬರಲ್ಲ ಈಗ,
ಓಕೆ.
ಅದು ಒಂದು ಮೇಯ್ನು. ಅದು ಹಾಲು ನಿಂತೋಗಿದೆ, ಅದರಲ್ಲಿ ಬರಲ್ಲ.
ಹಿಂದೆ ಇರೋದ್ರಲ್ಲಿ ಹಾಲು ನಿಂತೋಗಿದೆ. ಓಕೆ.
ಟ್ರೀಟ್ಮೆಂಟ್ ಮಾಡಿದ್ವಿ, ಕಲ್ಬಾವಾದಾಗ ಸಾಮಾನ್ಯವಾಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದು ಟ್ರೀಟ್ಮೆಂಟ್ ಮಾಡಬೇಕು. ನಾವು ನೋಡ್ಕೊಳ್ಳಿಲ್ಲ ಅದು, ಹಂಗಾಗಿ ಅದು ಡ್ಯಾಮೇಜ್ ಆಯಿತು. ಆ ಥರ ಇದ್ದಾಗ ಭಾವ ಆಗಿರುತ್ತೆ ಅಂತ ಅದು ಕನ್ಫರ್ಮ್, ಅದು ಕನ್ಫರ್ಮ್ ಭಾವ ಆಗಿರ್ತದೆ.
ಹ್ಞೂ
ನಾಲ್ಕು ತೊಟ್ಟು ಒಂದೇ ಸಮನಾಗಿರಬೇಕು, ಆಮೇಲೆ ದೂರ ದೂರ ಇರಬೇಕು.
ಹ್ಞೂ
ಆ ನಾಲ್ಕು ತೊಟ್ಟು ಒಂದೇ ಸಮನಾಗಿದ್ದು ಹತ್ರ ಇದ್ರೂ ಅಂಥ ಮಿಲ್ಕ್ ಈಲ್ಡ್ ಬರಲ್ಲ. ನಾಲ್ಕು ತೊಟ್ಟು ದೂರ ದೂರ ಇರಬೇಕು. ಒಂದೇ ತೊಟ್ಟು ಏನು ಅಳ ಇರ್ತದೆ ಅದು ಒಂದೇ ಅಳತೆ ಇರಬೇಕು. ಆಮೇಲೆ ಹಾಲು ನರ,
ಹ್ಞೂ
ಹಾಲು ನರ ಅಂತಂದರೆ ನಿಮ್ಗೆ ಆ ಕಡೆ ಅದರಲ್ಲಿ ತೋರಿಸ್ತೀನಿ, ಚೆನ್ನಾಗಿ ಕಾಣಿಸ್ತದೆ ನೋಡಿ. ಇದು ಇದು ಹಾಲು ನರ. ಇದು
ಹ್ಞೂ
ಈ ಹಾಲು ನರ ಯಾವಾಗೂ ಇದು ಕಾಣಿಸ್ಬೇಕು, ಹಾಲು ನರ ಚೆನ್ನಾಗಿರ್ಬೇಕು. ಹಾಲಿನ ನರ ಚೆನ್ನಾಗಿದ್ದಾಗ ಹಾಲು ಹಾಲು ಏನು ಚೆನ್ನಾಗಿ ಬರ್ತದೆ, ಏನು ಕ್ವಾಲಿ ಕ್ವಾಂಟಿಟಿ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ನಾ ಕಾಲು ಅಗಲ ಇರಬೇಕು ನೋಡಿ. ಕಾಲು ನಿಂತಿರೋ ನಿಂತಿರೋ ಹಸು ನಿಂತಿರುವಾಗ ನೋಡಿ ಆ ಥರ ನಿಂತ್ಕೋಬೇಕು. ಇದೇನು ಈ ಹಸು ಏನು ನಿಂತಿದೆ, ಈ ಹಸು ಈ ಹಸು ಏನು ನಿಂತಿದೆ, ಈ ಥರ ನಿಂತ್ಕೋಬೇಕು ಹಸು.
ಹ್ಞೂ
ಆಮೇಲೆ ಇದು ನೋಡಿ ನಿಮ್ಗೆ ಇಲ್ಲೇ ಗೊತ್ತಾಗ್ತದೆ, ಕಾಲು ಎರಡು ಹಿಂಗಿದೆ.
ಹ್ಞೂ
ಯಾವಾಗಲೂ ಆ ಥರ ಇದ್ದಾಗ ಹಸು ಅಷ್ಟೊಂದು ಕ್ವಾಲಿಟಿ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಹಸು ಹಿಂಗೆ ನಿಂತಿರಬೇಕು. ಯಾವಾಗ ಹಸು ಹಿಂಗೆ ನಿಂತ್ಕೊಳ್ತವೆ ಆವಾಗ ಅಂಥ ಕ್ವಾಲಿಟಿ ಇಲ್ಲ ದನ, ಅದು ಕ್ವಾಲಿಟಿ ಇಲ್ಲ ಅಂತ. ನೋಡಿ ಇದು ಚಿಕ್ಕದಾಗಿದೆ, ಇಲ್ಲೇ ಗೊತ್ತಾಗ್ತಿದೆ ಚಿಕ್ಕದಾಗಿದೆ.
ಹೌದು.
ಮಿಲ್ಕ್ ಈಲ್ಡ್ ಇದರಲ್ಲಿ ಒಂದು ಎಂಟು ಲೀಟ್ರು ಒಂಬತ್ತು ಲೀಟ್ರು ಬರ್ತದೆ ಒಂದು ಟೈಮ್ಗೆ. ಅಂದರೆ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಂತಂದರೆ ಇದಕ್ಕೆ ಇದಕ್ಕೆ ಮಿಲ್ಕ್ ಈಲ್ಡಲ್ಲಿ ತುಂಬ ಭಾರಿ ಡಿಫ್ರೆನ್ಸ್ ಇದೆ.
ಹಾಂ, ಕ್ವಾಲಿಟಿ ಆಫ್ the milk ಜಾಸ್ತಿ ಇದೆ ಇದು.
ಆಮೇಲೆ
ಕ್ವಾಲಿಟಿನೂ ಚೆನ್ನಾಗಿದೆ ಇದು.
ಕ್ವಾಲಿಟಿ ಮಿಲ್ಕು ಅದರಲ್ಲಿ ಇದರಲ್ಲೂ ಕ್ವಾಲಿಟಿ ಬರ್ತದೆ.
ಹಾಂ.
ಅಂದರೆ ಹೀಲ್ಡ್ ಏನು ಆಗ್ತದೆ ಇದರಲ್ಲಿ ಕಡಿಮೆ, ಇದರಲ್ಲಿ ಜಾಸ್ತಿ ಆಗ್ತದೆ.
ಹ್ಞೂ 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 ಸರ್, ಇದರಲ್ಲಿ ಒಂದು ತೊಟ್ಟು ಹೋಗಿರೋದ್ರಿಂದ ಹಾಲಿನ ಪ್ರಮಾಣ ಏನಾದರೂ ಕಡಿಮೆ ಆಗಿದೆಯಾ?
ಹಾಂ ಸರಿ, ಏನಾಯಿತು ಅಂತಂದರೆ ಇದು ಫಸ್ಟ್ ಲ್ಯಾಕ್ಟೇಷನಲ್ಲೇ ಆ ಥರ ಆಯಿತು.
ಹಾಂ.
ಕರು ಹಾಕಿ ಒಂದು ಫಿಫ್ಟೀನ್ ಡೇಸ್ಗೆ ಆ ಥರ ಆಯಿತು. ಸಾಮಾನ್ಯವಾಗಿ ಹಾಲು ಯಾವಾಗ ಜಾಸ್ತಿ ಆಗ್ತದೆ ಅಂದರೆ ಕರು ಹಾಕಿ ಒಂದು ಫಿಫ್ಟೀನ್ ಡೇಸ್ಗೆ ಹಾಲು ಜಾಸ್ತಿ ಆಗೋದು.
ಹ್ಞೂ
ಮುನ್ ಅದಕ್ಕೂ ಮುಂಚೆ ಏನಾಗ್ತದೆ ಅಂತಂದರೆ ನಾವು ತಿಂಡಿ ಕೊಟ್ಟಿರಲ್ಲ, ಹುಣ್ಣೊಟ್ಟೆ ಕರು ಹಾಕಿರ್ತದೆ.
ಹ್ಞೂ
ಆರೋಗ್ಯದಲ್ಲಿ ತಿಂಡಿ ಕೊಟ್ಟರೆ ಏನಾಗ್ತದೆ ಅಂದರೆ ಆರೋಗ್ಯ ಏರುಪೇರಾಗ್ತದೆ. ಸೊ ಹಾಗಾಗಿ ತಿಂಡಿ ಕೊಡಲ್ಲ, ಸ್ವಲ್ಪ ಅಂದರೆ ಕೊಡ್ತೀವಿ ಕಡಿಮೆ, ನಾರ್ಮಲಾಗಿ ಏನು ತಿಂಡಿ ಕೊಡ್ತೀವಿ ಅದಕ್ಕಿಂತ ಕಡಿಮೆ ತಿಂಡಿ.
ಹ್ಞೂ ಹ್ಞೂ
ಹಂಗಾಗಿ ಅದರಲ್ಲಿ ನನಗೆ ಕರು ಹಾಕಿ ಫಿಫ್ಟೀನ್ ಡೇಸ್ಗೆ ತೊಟ್ಟು ಡ್ಯಾಮೇಜ್ ಆದ್ದರಿಂದ ಫಸ್ಟ್ ಲ್ಯಾಕ್ಟೇಷನಲ್ಲಿ ಒಂದು ಏಳರಿಂದ ಎಂಟು ಲೀಟ್ರ್ ಬಂತು ಇದರಲ್ಲಿ.
ಹ್ಞೂ
ನಾನು ಈ ಸರಿ ಒಂದು ಅಷ್ಟೇ ಆಗ್ಬೋದೇನೋ, ಅಷ್ಟೇ ಬರ್ಬೋದೇನೋ, ಒಂದು ಎಂಟು ಲೀಟ್ರು ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಸಾಕಿದ್ದೆ.
ಹ್ಞೂ
ಚೆನ್ನಾಗಿ ಸಾಕಿರೋದ್ರಿಂದ ಈಗ ಒಂದು ಹನ್ನೊಂದರಿಂದ ಹನ್ನೆರಡು ಲೀಟ್ರ್ ಒನ್ ಟೈಮ್ಗೆ ಬರ್ತಾಯಿದೆ. ಕರು ಇದು ಸೆಕೆ ಫಸ್ಟ್ ಲ್ಯಾಕ್ಟೇಷನಲ್ಲೂ ಹೆಣ್ಣು ಕರು ಕೊಟ್ಟಿತ್ತು, ಈಗ ಸೆಕೆಂಡ್ ಲ್ಯಾಕ್ಟೇಷನಲ್ಲೂ ಹೆಣ್ಣು ಕರು ಕೊಟ್ಟಿದೆ. ಕರುಗೆ ಒಂದು ಟೈಮ್ಗೆ ಒಂದು ಎರಡು ಲೀಟ್ರ್ ಕೊಡ್ತೀನಿ, ಎರಡು ಎರಡೂವರೆ ಲೀಟ್ರ್ ಕೊಡ್ತೀನಿ. ಅದು ಕರುಗೆಲ್ಲ ಉಳಿಸ್ಕೊಂಡು ಒಂದು ಒಂಬತ್ತು ಹತ್ತು ಲೀಟ್ರ್ವರೆಗೂ ಒನ್ ಟೈಮ್ಗೆ ಹತ್ತು ಲೀಟ್ರು ಡೈರಿಗೆ ಹಾಕ್ತೀನಿ.
ಮೂಗ್ ದಾರ ಜೊತೆಗೆ ಎರಡು ದಾರ ಕಟ್ಟಿದ್ದೀರಾ ನಿಮ್ಮ ಹಸುಗಳಿಗೆ, ಏನೋ?
ಹಾಂ ಸರ್, ಅದು ಮೇಯ್ನ್ ಏನಂತಂದರೆ ನಾವು ಇಲ್ಲೇ ತಪ್ಪು ಮಾಡ್ತಾ ಇರೋದು.
ಹ್ಞೂ
ಈಗ ಲೈಫ್ ಸ್ಟಾಕಲ್ಲಿ ಏನಾಗ್ತದೆ ಅಂತಂದರೆ, ನಾವು ಕಟ್ಟಿ ಯಾವಾಗ ಸಾಕಾಣಿಕೆ ಮಾಡ್ತೀವಿ ಅವಾಗ ಅದರಲ್ಲಿ ಆರೋಗ್ಯ ಆರೋಗ್ಯ ಅಂತಲ್ಲ, ಅದು ಅದ್ರ ಬೆಳವಣಿಗೆಗಳಿಗೇನು ಕುಂಠಿತ ಆಗ್ತದೆ, ಆ ಹಾಲಿನ ಇಳುವರಿನೂ ಕಡಿಮೆ ಆಗ್ತದೆ.
ಹ್ಞೂ
ಆಮೇಲೆ ಇನ್ನೊಂದು ಏನಂತಂದರೆ, ಈಗ ದೃಷ್ಟಿ ಆಗಬಾರ್ದು ಅಂತಲೂ ಇದನ್ನು ಕಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನೆಲ್ಲ ನಂಬಬೇಕಾಗ್ತದೆ. ಯಾಕಂತಂದರೆ ಹಗಲು ಅಂತ ಎಷ್ಟು ಸತ್ಯ, ಸು ರಾತ್ರಿ ಎಷ್ಟು ಸತ್ಯನೋ ಅದು ಅಷ್ಟೇ. ಈಗ ಕೆಲವ್ರು ಹೇಳ್ತಾರೆ ದೃಷ್ಟಿ ಆಗ ಆಗ್ತದೆ, ಅದು ಇದು ಅದೆಲ್ಲ ಸುಳ್ಳು ಅಂತ.
ಹ್ಞೂ ಹ್ಞೂ
ಅದೆಲ್ಲ ಆಗ್ತದೆ. ದೃಷ್ಟಿ ಆಗಬಾರ್ದು ಅಂತ ಒಂದು ಒಂದು ಇಂಟೆನ್ಷನ್ ಇದೆ.
ಹಾಂ
ಆಮೇಲೆ ಕ್ರಮೇಣ ಈಗ ಇದೆಲ್ಲ ಮುಗ್ಜಿಮ್ರ ಅಂತೀವಿ ನಾವು ಇದನ್ನು.
ಹ್ಞೂ
ಇದನ್ನು ಕಟ್ಟಿ ಒಂದು ಫಿಫ್ಟೀನ್ ಡೇಸ್ ಆಯಿತು. ಈ ಮೂಗ್ದರ ತೆಗಿಬೇಕು ಅಂತ ಅದನ್ನು ಕಟ್ಟಿದ್ದೀನಿ.
ಓಕೆ. ಹಾಂ ಹಾಂ ಹಾಂ
ಮೂಗ್ದರ ತೆಗಿತೀನಿ ಅಂದರೆ ಈಗಲೇ ತೆಗಿಯಲ್ಲ, ಒಂದು ಫಿಫ್ಟೀನ್ ಡೇಸ್ ಆಯಿತು ಅಷ್ಟೇ ಕಟ್ಟಿ ಅದು. ಇನ್ನೊಂದು ಫಿಫ್ಟೀನ್ ಡೇಸ್ ಇಲ್ಲ ಒನ್ ಮಂತ್ ಒಳಗಡೆ ಆ ಮೂಗ್ದರ ತೆಗೆದುಬಿಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಅದಕ್ಕೆ ಮೂಗ್ದರ ಕಟ್ಟಿ ನಾವೇನು ಮಾಡ್ತೀವಿ ಅಂತಂದರೆ ಹಿಂಸೆ ಮಾಡ್ದಂಗೆ ಆಗ್ತದೆ.
ಹೌದು.
ಅದು ಅವಾಯ್ಡ್ ಮಾಡಬೇಕು ಅಂತ ಅದನ್ನು ಕಟ್ಟಿದ್ದೀನಿ. ಇನ್ನು ಫ್ಯೂಚರಲ್ಲಿ ಆ ಮೂಗ್ದರ ತೆಗಿತೀನಿ. ಈಗ ಕರುಗಳು ಇದೆ, ಅದಕ್ಕೆ ಯಾವ ಮೂಗ್ದರ ಹಾಕ್ಸಲ್ಲ.
ಓಕೆ. ಹಾಂ ಹಾಂ ಹಾಂ
ಈ ನೀವು ಹೊರಗಡೆ ಅಂದರೆ ಹೊರಗಡೆ ರಾಜ್ಯ, ಹೊರ ರಾಜ್ಯ, ಈ ಪಂಜಾಬ್, ಹರಿಯಾಣ, ಈ ರಾಜಸ್ಥಾನ ಈ ಕಡೆ ಹಸುಗಳೆಲ್ಲ ನೋಡಿದಾಗ ಅದಕ್ಕೆ ಒಂದು ಕೂಡ ಮೂಗ್ದರ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವಾದರೂ ಇದು ಮುಗ್ಜಿಮ್ರ ಹಾಕಿದ್ದೀವಿ, ಅದು ಬರೀ ಕೊರಳಗ ಹಾಕಿರ್ತಾರೆ.
ಹಾಂ
ಎಷ್ಟೇ ದೊಡ್ಡ ಹಸು ಆಗಲಿ ಕೊರಳಗ್ದಲ್ಲೇ ಮೇಂಟೈನ್ ಮಾಡ್ತಾರೆ. ಅದು ಮೂಗ್ದರ ತೆಗಿಬೇಕು ಅಂತ ಮುಗ್ಜಿಮ್ರ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಇಂಟೆನ್ಷನ್ ಅಂದರೆ ದೃಷ್ಟಿ ಆಗಬಾರ್ದು ಅಂತ.
Okay sir. Sir, ಇನ್ನೊಂದು ಹೊರಗಡೆ ಏನಾದ್ರು ಬಿಡ್ತೀರಾ ಹಸುಗಳನ್ನ ಅಥವಾ?
ಹಾಂ ಸರ್, ಒಳ್ಳೆ ಹೊರಗಡೆ ಬಿಡ್ತೀನಿ. ಈಗ ಹೇಳಿದ್ನಲ್ಲ, ರ ಬೆಳಗ್ಗೆ ಹಾಲು ಕರೆದಿದ್ದಾದಮೇಲೆ ಫೀಡ್ ಇಡ್ತೀನಿ.
ಹ್ಞೂ
ಫೀಡ್ ತಿಂದಿದ್ದಾದಮೇಲೆ ಹೊರಗಡೆ ಬಿಡ್ತೀನಿ.
ಓಕೆ. ಅದಕ್ಕಂತಲೇ ಸ್ವಲ್ಪ ಜಾಗ ಮಾಡ್ಕೊಂಡಿದ್ದೀವಿ.
ಹೊರಗಡೆ ಇಲ್ಲೇ ಸಪೋಟ ತೋಟ ಇದೆ, ಒಂದೊಂದು ಗಿಡದ ಕೆಳಗಡೆ ಒಂದೊಂದು ಕಟ್ಟಾಕ್ತೀನಿ.
ಹಾಂ
ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೂ ಅಲ್ಲೇ ನೀರು ಬಿಸಿಲಲ್ಲಿ, ಅದು ಏನಂತಾರೆ ವಿಟಮಿನ್ ಡಿ, ಈಗ ಸೂರ್ಯನಿಂದ ಅದು ಸ ಸಾಮಾನ್ಯವಾಗಿ ಹಸುಗಳಿಗೆ ಬೇಕು.
ಹ್ಞೂ ಹ್ಞೂ
ಹಾಗಾಗಿ ನಾನು ಹೊರಗಡೆ ಆ ಬಿಸಿಲಲ್ಲಿ ಕಟ್ತೀನಿ. ಹತ್ತು ಗಂಟೆ ಸಾಮಾನ್ಯವಾಗಿ ಹತ್ತು ಗಂಟೆವರೆಗೂ ಆಚೆನೇ ಇರ್ತವೆ. ಹತ್ತು ಗಂಟೆ ಮೇಲೆ ನಾನು ತೊಗೊಬಂದು ಒಳಗಡೆ ಕಟ್ಕೋತೀನಿ.
ಓಕೆ ಸರ್, ಇದು ಒಂದಲ್ಲಿ ಮಾತ್ರ ಕೊಂಬು ಹಂಗೆ ಬಿಟ್ಕೊಂಡಿದ್ದಾರಲ್ಲ, ಏನು ಸುಟ್ಸಿರ್ಲಿಲ್ವಾ ಆಗ?
ಸರ್ ಇಲ್ಲ, ಇದು ಇದು ಏನಂತಂದರೆ ಇದು ಸುಟ್ಸಿಲ್ಲ ಕೊಂಬು.
ಹ್ಞೂ
ನಾನು ಇದು ತುಂಬ ಆಗಿದ್ದಾಗ ತೊಗೊಬಂದಿದ್ದು, ಅವರು ಸುಟ್ಸಿಲ್ಲ. ಈಗ ಇದ್ರ ಕರುಗಳು ಇದೆ, ಅದಕ್ಕೂ ಕೊಂಬು ಬರ್ತಾ ಇದೆ, ಕೊಂಬು ಸುಟ್ಸಿಲ್ಲ.
ಹ್ಞೂ ಹ್ಞೂ
ಯಾಕಂತಂದರೆ ಇದು ದೇಸಿ ತಳಿ. ಈ ಕೊಂಬು ಏನಿದೆ, ಈ ಕೊಂಬು ಮತ್ತು ಇದು ಗೋಪುರ ಏನಿದೆ, ಸೂರ್ಯನ ಕಿರಣಗಳನ್ನ ಡೈರೆಕ್ಟಾಗಿ ಇದಕ್ಕೆ ಬರೋದು.
ಹ್ಞೂ
ಸೊ ಹಂಗಾಗಿ ಏನಾಗ್ತದೆ ಅಂತಂದರೆ ಅದು ಆರೋಗ್ಯದಲ್ಲಿ ಭಾಳ ಚೇತರಿಕೆ ಇರ್ತದೆ. ಈಗೇನು ಅದು ಏನಿದೆ ಎಚ್ ಎಫ್ ಇದೆ, ಅದಕ್ಕಿಂತ ಇದು ಆರೋಗ್ಯ ತುಂಬ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಈ ಸೂರ್ಯನ ಕಿರ ಈ ಕೊಂಬೇನಿದೆಯಲ್ಲ ಇದು, ಈ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಏನಿರ್ತದೆ ಡೈರೆಕ್ಟ್ ತಗೊಳ್ಳೋದೇ ಈ ಕೊಂಬು ಮುಖಾಂತರ.
ಓಕೆ. ಹಾಂ
ಕೊಂಬು ಮುಖಾಂತರ ತಗೊಂಡು ಅದು ಮೆದುಳಲ್ಲಿ ಅದು ಅದು ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತದೆ. ಹಂಗಾಗಿ ಕೊಂಬು ಹಂಗೆ ಬಿಟ್ಟಿದ್ದೀವಿ. ಇದ್ರ ಕರುಗಳು ಎರಡಿದೆ, ಅದಕ್ಕೂ ಕೊಂಬ ಬರ್ತದೆ, ಅದು ಕೊಂಬೇನು ಸುಡ್ಸಲ್ಲ.
ಹಾಂ
ಮ್ಯಾಟು ಯಾಕಂತಂದರೆ ಈ ಕಲ್ಲು ಏನಾಗ್ತದೆ ಅಂತಂದರೆ ದಿನೇ ದಿನೇ, ಈಗ ಆ ಕಡೆ ಇದೆ ಅದು ಮ್ಯಾಟ್ ಹಾಕಿಲ್ಲ, ಅದು ಬರೀ ಕಲ್ಲಿದೆ, ಎಲ್ಲ ಫುಲ್ಲು ನೈಸ್ ಆಗ್ಬಿಟ್ಟಿದೆ.
ಹ್ಞೂ
ಅದು ಹಳೆ ಕಾಲದ್ದು. ಹಳೆ ಕಾಲದ್ದು ಅಂತಂದರೆ ಸುಮಾರು ಒಂದು ಇಪ್ಪತ್ತು ವರ್ಷದ್ದು ಕಲ್ಲದು, ಇಪ್ಪತ್ತು ಇಪ್ಪತ್ತೈದು ವರ್ಷದ ಕಲ್ಲು.
ಹ್ಞೂ ಹ್ಞೂ
ಮುಂಚೆ ಹಸುಗಳು ಹೊರಗಡೆ ಬೇರೆ ಕಡೆ ಶೆಡ್ ಮಾಡ್ಕೊಂಡಿದ್ವಿ, ಅಲ್ಲಿಂದ ತೊಗೊಬಂದು ಇಲ್ಲಿ ಎಕ್ಸ್ಟೆಂಡ್ ಇಲ್ಲಿ ಹಾಕ್ಕೊಂಡ್ವಿ, ಇಲ್ಲಿ ಮನೆ ಹತ್ರ ಅಲ್ಲಿ ಮಾಡಿದ್ವಿ, ಅಲ್ಲಿಂದ ತೊಗೊಬಂದು ಇವಾಗ ಇಲ್ಲಿ ಹಾಕಿದ್ವಿ.
ಹ್ಞೂ
ದಿನೇ ದಿನೇ ಏನಾಗ್ತದೆ ಅಂತಂದರೆ ಆ ಕಲ್ಲು ಸವಿತಾ ಬರ್ತದೆ. ಕಲ್ಲು ಸವಿದಾಗ ಹಸುಗಳು ಜಾರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಹಂಗಾಗಿ ಈಗ ಮಲಗಿದಾಗ ಎದ್ದಾಗ, ಕಲ್ಲು ಮೇಲೆ ಮಲಗಿದಾಗ ಎದ್ದಾಗ ಈಗ ಕಾಲಿಗೆ ಗಾಯ ಆಗೋದು, ಆಮೇಲೆ ತೊಟ್ಟಿಗೆ ಗಾಯ ಆಗೋದು, ತರ್ಚ್ಕೊಳ್ಳೋದು, ಆ ಥರ ಸಮಸ್ಯೆ. ಆಮೇಲೆ ಇನ್ನೊಂದೇನಂತಂದರೆ ಈ ಮ್ಯಾಟ್ ಮೇಲಾದರೆ ನಾವು ನೀಟಾಗಿ ವಾಶ್ ಮಾಡ್ಕೋಬೋದು. ಸಗಣಿ ಇಟ್ಟಾಗ ಇಲ್ಲಿ ಗಲೀಜಾಗದ. ಅದೇ ಕಲ್ಲಲ್ಲಾದರೆ ಹಸು ತುಳಿದ್ಬಿಟ್ರೆ ಅದು ಸಾಮಾನ್ಯವಾಗಿ ಹೋಗಲ್ಲ, ಮ್ಯಾನ್ ಕೆಲಸನೂ ಜಾಸ್ತಿ ತೊಗೊಳ್ತದೆ. ಈ ಮ್ಯಾಟ್ ಆದರೆ ಈಗ ಸಗಣಿ ಇಟ್ಟಾಗ ಸಗಣಿ ಎತ್ಕೊಂಡು ನೀರು ಹಾಕ್ಬಿಟ್ರೆ ಅದು ಏನು ಮ್ಯಾಟು ಸ್ವಚ್ಛವಾಗಿರ್ತದೆ. ಅದೇ ಕಲ್ ಮೇಲಾದರೆ ಸಗಣಿ ಇಟ್ಟು ಒಂದು ವೇಳೆ ಅದು ತುಳಿಯಿತ್ತು ಅಂತಂದರೆ ಅದಲ್ಲೇ ಕಚ್ಕೊಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಉದ್ದೇಶದಿಂದ ಮ್ಯಾಟ್ ಹಾಕಿದ್ದೀವಿ. ಮ್ಯಾಟ್ ಅದೇ ಈ ಆರೋಗ್ಯ, ಈ ಇದು ಬಾವು ಆಯ್ತಲ್ಲ, ಅದು ಮುಂಚೆ ಕಲ್ಲ ಮೇಲೇ ಕಟ್ತಾ ಇದ್ವಿ, ಈ ಸಗಣಿ ಎಲ್ಲ ಇಕ್ಕೊಂಡು ಅದೇ ಗಲೀಜು ಮಾಡಿಕೊಂಡು.
ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದೇನೆಂದರೆ ಈ ಬಾವು ಅದು ಆಗೋದು ಏನು ಕಾರಣ ಅಂತಂದರೆ ಬರೀ ಸಗಣಿ ಮೇಲೆ ಮಲಗಿದ್ರೇ ಆಗ್ತವೆ ಅಂತಲ್ಲ.
ಹ್ಞೂ
ಇದು ಸಾಮಾನ್ಯವಾಗಿ ಸಗಣಿ ಮೇಲೆ ಮಲಗಲ್ಲ. ನೀವು ಬಂದಾಗ ನೋಡ್ಬೋದು ಆ ಎಚ್ ಎಫ್ ಹಸು ಯಾವ ಥರ ಇತ್ತು, ಈ ಸಾಹಿವಾಲ್ ಹಸು ಯಾವ ಥರ ಇತ್ತು, ಇದು ಅದು ಎಲ್ಲ ಎಲ್ಲ ತೊಳೆದೆ. ಆದ್ರೂ ಅದನ್ನು ದಿನಕ್ಕೆ ಎರಡು ಸರಿ ತೊಳಿಬೇಕು.
ಹ್ಞೂ
ನಾವು ನೋಡ್ಕೊಳ್ಳಿಲ್ಲ ಅಂತಂದರೆ ಸಗಣಿ ಇಟ್ಟಾಗ ಅದು ಟೈಮ್ಗೆ ಕರೆಕ್ಟಾಗಿ ಸಗಣಿ ಎತ್ತ ಸೈಡ್ಗೆ ಹಾಕ್ಲಿಲ್ಲ ಅಂತಂದರೆ ಆ ಎಚ್ ಎಫ್ ಹಸುನ ದಿನಕ್ಕೆ ಎರಡು ಸರಿ ತೊಳಿಬೇಕು. ಇದನ್ನು ವಾರಕ್ಕೆ ಒಂದು ಸರಿ ತೊಳೆದ್ರೆ ಹೆಚ್ಚು.
ಇದು ಅಷ್ಟು ಕ್ಲೀನಾಗಿದೆ.
ಇದು ಅಷ್ಟು ಕ್ಲೀನ್ ಇರ್ತದೆ. ಈಗ ನೀವು ಆ ಕಡೆ ಕರುಗಳು ನೋಡ್ಬೋದು, ಆ ಕರು ಮೊನ್ನೆ ಹಬ್ಬದಲ್ಲಿ ತೊಳೆದಿದ್ದು, ಅದಕ್ಕೂ ಮುಂಚೆ ಒಂದು ತಿಂಗಳಾಗಿತ್ತು ತೊಳೆದು.
ಹ್ಞೂ
ಇವೆರಡು ಹಸು ಏನಿದೆ ಅಂದರೆ, ಇವೆರಡು ಅನ್ನೋದಕ್ಕಿಂತ ಈ ಮೂರೂ jersey, Sahiwal, black,
ಹ್ಞೂ
H F ಅದು ಏನು ವಿದೇಶಿ ತಳಿ ಆದ್ದರಿಂದ ನೀಟ್ನೆಸ್ ಸ್ವಲ್ಪ ಕಡಿಮೆ, ಸ್ವಲ್ಪ ಅನ್ ಅನ್ನೋದಕ್ಕಿಂತ ಜಾಸ್ತಿನೇ ಕಡಿಮೆ ನೀಟ್ನೆಸ್ಸು. ಇದು ಒಂದು ಕಡೆ ಸಗಣಿ ಇಟ್ಟು ಒಂದು ಕಡೆ ಮಲಗ್ತದೆ.
ಹ್ಞೂ ಹ್ಞೂ
ಇದು ಬೈ ಬರ್ತ್ ಅದು ಏನ ಏನಂತಾರೆ ಅದ್ರ ಲಕ್ಷಣ.
ಓಕೆ.
ಅದೇ ಎಚ್ ಎಫ್ ಆದರೆ ಅಲ್ಲೇ ಸಗಣಿ ಇಡ್ತವೆ, ಅಲ್ಲೇ ಮಲಗ್ತವೆ, ಅಲ್ಲೇ ಗಂಜಲ ಒಯ್ತವೆ, ಎಲ್ಲ ಬಳ್ಕೊತವೆ. ಇದು ಈ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಇದೆ. ಆಮೇಲೆ ಈ ಬಾವು ಆಯಿತು ಅಂತ ಹೇಳಿದ್ನಲ್ಲ, ಇದಕ್ಕೆ ಆ ಸಗಣಿ ಮೇಲೆ ಮಲಗಿದ್ರೇ ಬಾವು ಆಗ್ತದೆ ಅಂತಲ್ಲ, ಅದು ಕೆಲವೊಂದು ಬ್ಯಾಕ್ಟೀರಿಯಿಂದನೂ ಆಗ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಅದು ಡಾಕ್ಟ್ರ್ ಕನ್ಸಲ್ಟ್ ಮಾಡಾಗ ಮಾಡಿದಾಗ ಏನು ಹೇಳಿದ್ರು ಅಂದರೆ, ಸಾಮಾನ್ಯವಾಗಿ ಇದು ಹಸು ಸಗಣಿ ಮೇಲೆ ಮಲಗ್ತಾ ಇರಲಿಲ್ಲ. ನೀವು ಒನ್ ಅವರ್ ಅಲ್ಲ, ಸಗಣಿ ಇಟ್ಟ ಮೇಲೆ ನಾಲ್ಕು ಅವರ್ ಸಗಣಿ ಎತ್ತಬೇಡಿ, ಅದು ಹಂಗೆ ನಿಂತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ಇನ್ನೂ ಒನ್ ಅವರ್ ಎಕ್ಸ್ಟ್ರಾ ನಿಂತಿರ್ತದೆ ಹೊರತು ಅದ್ರ ಮೇಲೆ ಮಲಗಲ್ಲ ಸಾಮಾನ್ಯವಾಗಿ. ಒಂದು ವೇಳೆ ಕಾದು ನಿಂತು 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 ಅದು ಕಾಲು ನೋವು ಬಂದು ಮಲಗಿದ್ರೆ ಮಲಗ್ತದೆ ಹೊರತು, ಸಗಣಿ ಇಟ್ಬಿಟ್ಟು ಈಗ ಅಲ್ಲಿ ನೋಡಿ ಅಲ್ಲೇ ಒಂದು ಮಲಗಿದೆ, ಅದು ಸಗಣಿ ಇಟ್ಕೊಂಡು ಅಲ್ಲೇ ಮಲಗಿರ್ತದೆ.
ಹ್ಞೂ
ಇದು ಆ ಥರ ಇಲ್ಲ, ಸಗಣಿ ಇಟ್ಬಿಟ್ಟು ಎಲ್ಲೋ ಒಂದು ಕಡೆ ಸಗಣಿ ಇಡ್ತದೆ, ಹೋಗಿ ಇನ್ನೊಂದು ಕಡೆ ಮಲಗ್ತದೆ.
ಸೊ ಇನ್ನೊಂದು ಇದು ತೊಟ್ಟು ಕೂಡ ಸ್ವಲ್ಪ ದಪ್ಪ ಇದೆ.
ಸಾಹಿವಾಲು ಮತ್ತು ಗಿರ್ರು ನೀವು ಅದೆಲ್ಲ ಹಸುಗಳು ನೋಡಿದಾಗ ಇದು ತೊಟ್ಟು ದಪ್ಪನೇ, ಸಾಮಾನ್ಯವಾಗಿ ದಪ್ಪನೇ ಇರ್ತದೆ.
ಹಾಂ.
ಇದು ಬೈ ಬರ್ತ್ ಇದು ಇದು ಬರ್ತ್ ಇದೆ, ಆ ಥರ ಬರ್ತದೆ. ಅದೇ ನೀವು ಜೆರ್ಸಿ ಎಚ್ ಎಫ್ ಈ ಬ್ಲಾಕ್ ನೋಡಿದಾಗ ತೊಟ್ಟೆಲ್ಲ ಇದು ಸ್ವಲ್ಪ ಕ್ರಾಸ್ ಬ್ರೀಡ್, ಅಂದರೆ ಎಚ್ ಎಫ್ಗಿಂತ ಸೆಕೆಂಡ್, ಅಂದರೆ ಈಗ ಫಸ್ಟ್ ಕ್ವಾಲಿಟಿ ಬಂದು ಎಚ್ ಎಫ್, ಸೆಕೆಂಡ್ ಕ್ವಾಲಿಟಿ ಬಂದು ಬ್ಲಾಕ್.
ಹ್ಞೂ ಹ್ಞೂ.
ಬ್ಲಾಕ್ ಅನ್ನೋದಕ್ಕಿಂತ ಇದು ಎಚ್ ಎಫ್ ಸ್ವಲ್ಪ ಕ್ರಾಸ್ ಇದೆ. ಇದರಲ್ಲಿ ಸಾಮಾನ್ಯವಾಗಿ ತೊಟ್ಟೆಲ್ಲ ಸಣ್ಣದಾಗೆ ಬರ್ತದೆ ನಾರ್ಮಲ್. ಈ ದೇಸಿ ತಳಿ ಆದ್ದರಿಂದ ಇದು ತೊಟ್ಟೆಲ್ಲ ಸ್ವಲ್ಪ ದಪ್ಪನೇ ಇರ್ತದೆ.